ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ DL. Maheshwar ಅಂತ. ನಾನು ಕುಗ್ರಾಮದಿಂದ ಜನಿಸಿ ಕೃಷಿ ಕ್ಷೇತ್ರದಲ್ಲಿ ಸೇವೆ ಮಾಡ್ತಕ್ಕಂಥ ಅವಕಾಶವನ್ನು ಈ ಸಮಾಜ ನನಗೆ ಒದಗಿಸಿಕೊಟ್ಟಿದೆ. ನಾನು ಮೂಲತಃ ತುಮಕೂರು ಜಿಲ್ಲೆಯ ಸಿರಾ ತಾಲೂಕಿನ ಕಾಮಗೊಂಡನಹಳ್ಳಿಯಲ್ಲಿ ನಾನು ಜನಿಸಿದೆ. ನನ್ನ ಆರಂಭಿಕ ವಿದ್ಯಾಭ್ಯಾಸವನ್ನು ಶ್ರೀ ಸಿದ್ಧಗಂಗಾ ಸ್ವಾಮಿಗಳ ವಿದ್ಯಾ ಸಂಸ್ಥೆಗಳಲ್ಲಿ ನಾನು ಅಧ್ಯಯನ ಮಾಡಿದೆ. ತದನಂತರ ಕೃಷಿ ಕ್ಷೇತ್ರದ ಶಿಕ್ಷಣವನ್ನು ನಾನು ಧಾರವಾಡ, ಬೆಂಗಳೂರಿನಲ್ಲಿ ಮುಗಿಸಿ 1970ರಿಂದ 80ರವರೆಗೆ ನಾನು ಕೃಷಿ ಕ್ಷೇತ್ರದ ಶೈಕ್ಷಣಿಕ, ಸಂಶೋಧನಾ ಮತ್ತು ಬೋಧನಾ ಚಟುವಟಿಕೆಗಳಲ್ಲಿ ನಾನು ಪಾಲ್ಗೊಂಡಿದ್ದೆ. ತದನಂತರ ಕರ್ನಾಟಕ ರಾಜ್ಯದ ತೋಟಗಾರಿಕೆ ಇಲಾಖೆಯ ವ್ಯಾಪ್ತಿಯಲ್ಲಿ ಬರತಕ್ಕಂಥ ಪ್ರಥಮ ಶ್ರೇಣಿಯ ಹುದ್ದೆಗೆ ನಾನು ಆಯ್ಕೆಗೊಂಡು ನನ್ನ ಸೇವೆಯನ್ನು ನಿರಂತರವಾಗಿ ವಿವಿಧ ಹುದ್ದೆಗಳಲ್ಲಿ, ವಿವಿಧ ಕ್ಷೇತ್ರಗಳಲ್ಲಿ ನಾನು 40 ವರ್ಷಗಳವರೆಗೂ ಸೇವೆ ಮಾಡಿ ಅಭಿವೃದ್ಧಿ ಕಾರ್ಯಕ್ರಮಗಳ ರೂಪಣೆ, ನಿರ್ವಹಣೆ, ಮಾರ್ಗದರ್ಶನ ಈ ಎಲ್ಲ ಚಟುವಟಿಕೆಗಳಲ್ಲಿ ನಾನು ಪಾಲ್ಗೊಂಡೆ. ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಮಾರುಕಟ್ಟೆ ಸಂಬಂಧಪಟ್ಟಂಥ ಚಟುವಟಿಕೆಗಳಿಗೆ ನಾನು ತೊಡಗಿಸಿಕೊಂಡು ಕರ್ನಾಟಕ ರಾಜ್ಯ ತೋಟಗಾರಿಕೆ ಉತ್ಪನ್ನಗಳ ಮಹಾಮಂಡಳಿಯ ವ್ಯವಸ್ಥಾಪಕ ನಿರ್ದೇಶಕನಾಗಿಯೂ ರಾಜ್ಯ ಮಟ್ಟದ ಹಾಪ್ಕಾಮ್ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕನಾಗಿಯೂ ನಾನು ಕಾರ್ಯನಿರ್ವಹಿಸುತ್ತೇನೆ. ಹಲವಾರು ವರ್ಷಗಳ ಸೇವೆಯ ಮೇರೆಗೆ ನನಗೆ 2013ರಲ್ಲಿ ರಾಜ್ಯ ಮಟ್ಟದ ತೋಟಗಾರಿಕೆ ಇಲಾಖೆಯ ನಿರ್ದೇಶಕನಾಗಿ ನಾನು ಆಯ್ಕೆಯಾದೆ. ಆ ಹುದ್ದೆಯಲ್ಲಿ ನಾನು ಸುಮಾರು 1.5 ವರ್ಷ ನಾನು ಕಾರ್ಯನಿರ್ವಹಿಸಿದೆ. ತದನಂತರ ನನಗೆ ರಾಜ್ಯದ ಪ್ರತಿಷ್ಠಿತ ವಿಶ್ವವಿದ್ಯಾಲಯವಾದ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ನಾನು ಕುಲಪತಿಯಾಗಿ ಆಯ್ಕೆಗೊಂಡೆ. 2014ರಿಂದ 2018ರವರೆಗೆ ನಾನು ಸಂಪೂರ್ಣ ಅವಧಿಯ ಕುಲಪತಿಯಾಗಿ ಶೈಕ್ಷಣಿಕ ಕ್ಷೇತ್ರ, ಸಂಶೋಧನಾ ಕ್ಷೇತ್ರ ಮತ್ತು ವಿಸ್ತರಣಾ ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡೋಕ್ಕೆ ನನಗೆ ಅವಕಾಶ ಸಿಕ್ತು. ತದನಂತರ ನಿವೃತ್ತಿಯ ನಂತರವೂ ಕೂಡ ನನಗೆ ಆಂಧ್ರ ಪ್ರದೇಶದ ಬೆಸ್ಟ್ IU ಅನ್ನೋ ಒಂದು ವಿಶ್ವವಿದ್ಯಾಲಯದಲ್ಲಿ ನಾನು ಸೇವೆಯನ್ನು ಸಲ್ಲಿಸಿದೆ. ತದನಂತರ ಕರ್ನಾಟಕ ರಾಜ್ಯದ ಯೋಜನೆಗಳ ಮೌಲ್ಯಮಾಪನ ಮಾಡುವ ಒಂದು ಜವಾಬ್ದಾರಿಯನ್ನು ನಾನು ತೆಗೆದುಕೊಂಡು ಕೆಲವು ನೀತಿಗೆ, ರಾಜ್ಯದ ಕೃಷಿ ನೀತಿಗೆ ಬೇಕಾಗ್ತಕ್ಕಂಥ ಕೆಲವು ಮಾರ್ಗದರ್ಶನಗಳನ್ನು, ರೂಪುರೇಷೆಗಳನ್ನು ನಾನು ನೀಡಿದ್ದೇನೆ. ಈಗ ಶೈಕ್ಷಣಿಕ ಕ್ಷೇತ್ರದ ಮುಂದುವರಿಕೆಗಾಗಿ ನಾನು GP Shetty ರವರ ಒಂದು ಸಂಸ್ಥೆಯ ಮೂಲಕ ಸ್ಥಾಪನೆಯಾಗಿರುವ ಕೃಷಿ ನಿರ್ವಹಣಾ ಮಹಾವಿದ್ಯಾಲಯದಲ್ಲಿ ನಾನು ಶೈಕ್ಷಣಿಕ ಆಡಳಿತಗಾರನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಕ್ಷೇತ್ರದ ಹಾಗೂ ಸಮಾಜದ ಅಭಿವೃದ್ಧಿಯ ಚಿಂತನೆಯನ್ನು ನಾವು ಮಾಡಬೇಕಾದ್ರೆ ಹಲವಾರು ವಿದ್ಯೆಗಳು ಇವತ್ತು ಮಾನವನ ಅಭಿವೃದ್ಧಿಗೆ ಪೂರಕವಾಗಿದ್ದಾವೆ. ಅಂಥ ಒಂದು ವಿದ್ಯೆಗಳಲ್ಲಿ ಈ ಏನು ಕೃಷಿ ವಿದ್ಯೆ ಅಂತ ಏನು ಕರಿತೀವಲ್ಲ, ಅದನ್ನ ನಾವು ಅವಲೋಕನೆ ಮಾಡಿದ್ದೆ ಆದರೆ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯೇ ಮೇಲು ಅನ್ನೋ ಒಂದು ತತ್ವವನ್ನ ನಮ್ಮ ಪುರಾತನದಿಂದಲೂ ನಾವು ನೋಡ್ಕೊಂಡು ಬಂದಿದ್ದೇವೆ, ಪಾಲಿಸಿದ್ದೇವೆ ಹಾಗೂ ಅನುಭವಿಸಿದ್ದೇವೆ. ಹಾಗಾಗಿ ಕೃಷಿ ಜ್ಞಾನಂ ಭವಿಷ್ಯ ಸಂವರ್ಧನಂ ಅನ್ನೋ ಒಂದು ಮಹತ್ವಾಕಾಂಕ್ಷೆಯ ಚಿಂತನೆಗಳ ಮೂಲಕ ಇವತ್ತು ನಾವು ಕೃಷಿ ಜ್ಞಾನವನ್ನ ಇವತ್ತು ನಾವು ತಿಳ್ಕೊಂಡು ಇದನ್ನ ಮುಂದಿನ ಪರಂಪರೆಗೆ ನಾವು ಇವತ್ತು ತಿಳಿಸ್ತಕ್ಕಂಥ ಒಂದು ಜವಾಬ್ದಾರಿ ನಮ್ಮ ಸಮಾಜದ ಮನೆಯಲ್ಲಿ. ಹಾಗಾಗಿ ಕೃಷಿ ವಿದ್ಯೆಯಿಂದ ಅನ್ನದಾತರಿಗೆ ಒಂದು ಶಕ್ತಿಯನ್ನ ಒದಗಿಸ್ತಕ್ಕಂಥ ಅಪೂರ್ವ ಅವಕಾಶಕ್ಕೆ ನಾವೆಲ್ಲರೂ ಕೈ ಜೋಡಿಸಬೇಕಾಗಿದೆ. ಇವತ್ತು ಕೃಷಿ ಕ್ಷೇತ್ರದಲ್ಲಿ ಕೌಶಲ್ಯ ಮತ್ತು ಉದ್ಯಮಶೀಲತೆ ಶಿಕ್ಷಣವನ್ನ ಇವತ್ತು ನಮ್ಮ ಸಮಾಜಕ್ಕೆ ಮತ್ತು ನಮ್ಮ ರಾಜ್ಯಕ್ಕೆ ಮತ್ತು ನಮ್ಮ ರಾಷ್ಟ್ರಕ್ಕೆ ನಾವು ಸಹಕಾರ ನೀಡತಕ್ಕಂಥ ದಿಕ್ಕಿನಲ್ಲಿ ಆಲೋಚನೆ ಮಾಡಬೇಕಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕೃಷಿ ಕ್ಷೇತ್ರವನ್ನು ಅಳವಡಿಸಿರ್ತಕ್ಕಂಥ, ಅವಲಂಬಿಸಿರ್ತಕ್ಕಂತಹ ಒಂದು ಜನಸಂಖ್ಯೆಯಲ್ಲಿ ಸುಮಾರು 85 ಲಕ್ಷಕ್ಕೂ ಹೆಚ್ಚು ರೈತ ಕುಟುಂಬಗಳು ಇವತ್ತು ಕೃಷಿಯನ್ನ ಮತ್ತು ಕೃಷಿ ಸಂಬಂಧಿತ ಚಟುವಟಿಕೆಗಳಲ್ಲಿ ಪಾಲ್ಗೊಂಡಿದ್ದಾರೆ. ಆ ಒಂದು ಕೃಷಿ ಕ್ಷೇತ್ರದ ಸಮೃದ್ಧಿಗೆ ಇವತ್ತು ಹಲವಾರು ರೀತಿಯಾದಂಥ ಪೂರಕವಾದಂಥ ಜ್ಞಾನ, ವಿಜ್ಞಾನ, ಕೌಶಲ್ಯತೆ, ಉದ್ಯಮಶೀಲತೆ, ಮಾರುಕಟ್ಟೆ, ಸಂಸ್ಕರಣೆ, ಮೌಲ್ಯವೃದ್ಧಿ ಇಂತಹ ಚಟುವಟಿಕೆಗಳನ್ನ ಹೆಚ್ಚು ಒತ್ತು ಕೊಡ್ತಕ್ಕಂಥದ್ದು ನಮ್ಮ ಸಮಾಜದ, ನಮ್ಮ ಸರ್ಕಾರದ ಒಂದು ಜವಾಬ್ದಾರಿಯಾಗಿದೆ. ಕೃಷಿ ಕ್ಷೇತ್ರದ ಜ್ಞಾನವನ್ನ ಉತ್ತಮಪಡಿಸ್ತಕ್ಕಂಥ ದಿಕ್ಕಿನಲ್ಲಿ ಇವತ್ತು ಹಲವಾರು ಕ್ರಮಗಳು, ಶಿಕ್ಷಣ ಮಾಧ್ಯಮಗಳನ್ನ ಇವತ್ತು ನಾವು ನೋಡ್ತಾ ಇದ್ದೇವೆ. ಕರ್ನಾಟಕ ರಾಜ್ಯದಲ್ಲಿ ಹೇಳಬೇಕು ಅಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಕೃಷಿ ವೃತ್ತಿಪರ ಪದವೀಧರರ ವಿದ್ಯಾರ್ಥಿಗಳ ಬೇಡಿಕೆ ಹೆಚ್ಚಾಗ್ತಾ ಇದೆ. ಅಂತಂದ್ರೆ ಸುಮಾರು 1 ಲಕ್ಷ ರೈತರ ಮಾರ್ಗದರ್ಶನಕ್ಕೆ ಲಭ್ಯ ಇರತಕ್ಕಂಥ ತಾಂತ್ರಿಕ ಸಂಪನ್ಮೂಲ ವ್ಯಕ್ತಿ ಅಥವಾ ಅಧಿಕಾರಿಗಳು ಅಂತೇಳಿದ್ರೆ ಕೇವಲ ಒಬ್ಬ 1 ಲಕ್ಷಕ್ಕೆ 1 ಲಕ್ಷ ರೈತರಿಗೆ ಬೇಕಾಗ್ತಕ್ಕಂಥ ಕೃಷಿ ತಾಂತ್ರಿಕ ಮಾರ್ಗದರ್ಶನವನ್ನ ನೀಡತಕ್ಕಂಥ ಸ್ಥಿತಿಯಲ್ಲಿ ಕೇವಲ ಒಬ್ಬ ಮಾತ್ರ ಇವತ್ತು ನಮ್ಮ ರಾಜ್ಯದಲ್ಲಿದ್ದಾರೆ. ಹಾಗಾಗಿ ಹೆಚ್ಚಿನ ರೀತಿಯಾದಂಥ ಕೃಷಿ ಆಧಾರಿತ ಕ್ಷೇತ್ರದ ಅಭಿವೃದ್ಧಿಗೆ, ಕೃಷಿಕರ ಸಮೃದ್ಧಿಗೆ, ಬಡತನ ನಿವಾರಣೆಗೆ, ಆರೋಗ್ಯ ಮತ್ತು ಆಹಾರ ಸಮೃದ್ಧಿಗೆ ಇವತ್ತು ಕೃಷಿ ಕ್ಷೇತ್ರದಲ್ಲಿನ ಶಿಕ್ಷಣದ ವ್ಯವಸ್ಥೆ ಬಹಳ ಪರಿಣಾಮಕಾರಿಯಾಗಿ ತಿಳಿಸ್ಕೋಬೇಕಾಗಿದೆ. ಅಂದ್ರೆ ಯಾವ ರಾಜ್ಯ, ಯಾವ ಸಮಾಜ ಕೃಷಿ ಆಧಾರಿತ ಚಿಂತನೆಗಳಿಗೆ ಮಹತ್ವ ಕೊಡ್ತಾರೋ ಅಂತಹ ಒಂದು ಸಮಾಜ ಸದೃಢವಾಗಿ, ಸಮೃದ್ಧಿಯಾಗಿ ಇವತ್ತು ಅಭಿವೃದ್ಧಿಗೊಳ್ಳಲು ಸಾಧ್ಯವಿರುತ್ತೆ. ಇಂದಿನ ಪರಿಸ್ಥಿತಿಯಲ್ಲಿ ಕೃಷಿ ಕ್ಷೇತ್ರದಲ್ಲಿ ವಿಶೇಷವಾಗಿ ಕೌಶಲ್ಯದ ಅಭಿವೃದ್ಧಿಗೆ ಹೆಚ್ಚಿನ ಮಹತ್ವವನ್ನು ಕೊಡಬೇಕಾಗುತ್ತೆ. ಅದು ತುಂಬಾ ಅಗತ್ಯ. ಈ ಒಂದು ಅಂಶವನ್ನು ವಿಶ್ಲೇಷಣೆ ಮಾಡಬೇಕು ಅಂತ ಹೇಳಿದ್ರೆ, ಬೇರೆ ದೇಶಗಳಿಗೆ ನಮ್ಮ ದೇಶದ ಒಂದು ರಾಜ್ಯಗಳ ಕೃಷಿ ಕೌಶಲ್ಯತೆಯನ್ನು ನಾವು ಅವಲೋಕನ ಮಾಡಿದಾಗ ಭಾರತ ದೇಶದ ಕೃಷಿಕರ, ಕೃಷಿ ಕಾರ್ಮಿಕರ ಕೃಷಿ ಕ್ಷೇತ್ರದಲ್ಲಿನ ಒಂದು ಕೌಶಲ್ಯ ಬಹಳ ಕಡಿಮೆ ಇದೆ. ಅಂದರೆ 20%ರಷ್ಟಿದೆ. ಆದರೆ ಇದೇ ಒಂದು ಕೃಷಿ ಆಧಾರಿತ ಕೃಷಿ ಕಾರ್ಯಗಳ ಕೌಶಲ್ಯತೆ ಬೇರೆ ಬೇರೆ ರಾಷ್ಟ್ರಗಳಲ್ಲಿ, ಅಂದರೆ ನೆದರ್ಲ್ಯಾಂಡ್ಸ್ ಇರಬಹುದು, ಇಸ್ರೇಲ್ ಇರಬಹುದು, ಜಪಾನ್ ಇರಬಹುದು, ಚೀನಾ ಇರಬಹುದು, ಅಮೆರಿಕ ಇರಬಹುದು, ಕೆನಡಾ ಇರಬಹುದು, ಅಲ್ಲೆಲ್ಲ ಕೂಡ 75%ರಿಂದ 80ರಷ್ಟಿದೆ. ಸೊ ಹಾಗಾಗಿ ಈ ಒಂದು ಕೃಷಿ ಕೌಶಲ್ಯತೆಯ ಆಧಾರಿತ ಶಿಕ್ಷಣ, ತರಬೇತಿ ಹಾಗೂ ಸಂಶೋಧನೆಗಳು ಇವತ್ತು ನಮ್ಮ ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಏರ್ಪಡಿಸ್ತಕ್ಕಂಥದ್ದು ಬಹಳ ಅಗತ್ಯ. ಇಂಥ ಒಂದು ಸನ್ನಿವೇಶದಲ್ಲಿ ಕೃಷಿ ಶೈಕ್ಷಣಿಕ ಬದ್ಧತೆಗಳಿಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಕೂಡ ಹಲವಾರು ಪ್ರಯೋಜನಕಾರಿಯಾದಂಥ ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ಹಾಗೂ ಸೌಲಭ್ಯಗಳನ್ನು ಇವತ್ತು ಒದಗಿಸ್ತಾ ಬರ್ತಾ ಇದೆ. ಹಾಗಾಗಿ ಭವಿಷ್ಯದ ಕೃಷಿ ಕ್ಷೇತ್ರದ ಸುಧಾರಣೆಗೆ ಉತ್ತಮ ರೀತಿಯಾದಂಥ ಆಧುನಿಕ ರೀತಿಯ ಭವಿಷ್ಯತ್ನಲ್ಲಿ ಬೇಕಾಗ್ತಕ್ಕಂಥ ತಂತ್ರಜ್ಞಾನಗಳ ನಿರ್ವಹಣೆಗೆ ಬೇಕಾಗ್ತಕ್ಕಂಥ ಸಂಪನ್ಮೂಲ ವ್ಯಕ್ತಿಗಳನ್ನು ಇವತ್ತು ಶೈಕ್ಷಣಿಕ ಆಧಾರಗಳ ಮೂಲಕ ಇವತ್ತು ನಾವು ಬೆಳೆಸಬೇಕಾಗಿದೆ. ಅವ್ರನ್ನ ಇವತ್ತು ನಾವು ಪೋಷಣೆ ಮಾಡಿ ಮಾರ್ಗದರ್ಶನ ಮಾಡ್ತಕ್ಕಂಥ ಜವಾಬ್ದಾರಿ ಕೃಷಿ ಕ್ಷೇತ್ರದ ಹಾಗೂ ವಿಶೇಷವಾಗಿ ಕೃಷಿ ಶೈಕ್ಷಣಿಕ ಕ್ಷೇತ್ರದ ಹೊಣೆಗಾರಿಕೆ ಆಗಿರ್ತದೆ. ಬಹುತೇಕವಾಗಿ ಕೃಷಿ ವಿಜ್ಞಾನಗಳ ವ್ಯವಸ್ಥೆಯಲ್ಲಿ, ಕೃಷಿ ವಿಜ್ಞಾನಗಳ ಬೋಧನೆಯ ವ್ಯವಸ್ಥೆಯಲ್ಲಿ ಇನ್ನೂ ಹೆಚ್ಚಿನ ಸುಧಾರಣೆಗಳು, ಮಾರ್ಪಾಡುಗಳನ್ನು ಒದಗಿಸ್ತಕ್ಕಂಥ ಅನಿವಾರ್ಯತೆ ಇವತ್ತು ನಮ್ಮ ರಾಷ್ಟ್ರ ಮತ್ತು ರಾಜ್ಯದಲ್ಲಿ ನಾವು ಮನಗಂಡಿದ್ದೇವೆ. ಹಾಗಾಗಿ ಕೌಶಲ್ಯ ಆಧಾರಿತ ಪ್ರಾಯೋಗಿಕ ನೈಪುಣ್ಯತೆಯನ್ನು ಪಡೆದುಕೊಳ್ಳುವಂತಹ ಕೃಷಿ ವಿದ್ಯೆಯನ್ನ ಹಾಗೂ ಈ ರೀತಿಯಾದಂಥ ಕೃಷಿ ಆಧಾರಿತ ಕೌಶಲ್ಯ ಆಧಾರಿತ ವಿದ್ಯೆಯಿಂದ ಯಾವ ರೀತಿಯಾಗಿ ಉದ್ಯಮಶೀಲತೆಯನ್ನ ಅಳವಡಿಸ್ಕೋಬೇಕು, ಅಳವಡಿಸ್ಕೊಳ್ಳೋದಕ್ಕೆ ಜ್ಞಾನ ನೀಡಬೇಕು ಅನ್ನೋ ಒಂದು ಅವಶ್ಯಕತೆಯನ್ನ ಇವತ್ತು ನಾವೆಲ್ಲರೂ ಕೂಡ ಸವಾಲಾಗಿ ನಿರ್ವಹಿಸ್ತಕ್ಕಂಥ ಜವಾಬ್ದಾರಿ ಇದೆ. ಇಂಥ ಒಂದು ದಿಕ್ಕಿನಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸುಧಾರಣೆಗಳ ಮೂಲಕ ವಿಶೇಷವಾದಂಥ ಕೌಶಲ್ಯ ಆಧಾರಿತ ಉದ್ಯಮಶೀಲತೆಯ ಅಭಿವೃದ್ಧಿಗಾಗಿ ಹಲವಾರು ಕಾರ್ಯಕ್ರಮಗಳ ಅನುಷ್ಠಾನಕ್ಕೆ ಬೇಕಾಗುವಂತಹ ಶಕ್ತಿ ಸಾಮರ್ಥ್ಯಗಳನ್ನು ಒದಗಿಸುವುದಕ್ಕಾಗಿ ಕೃಷಿ ಶೈಕ್ಷಣಿಕದಲ್ಲಿ ಬದಲಾವಣೆಗಳನ್ನ ನಾವು ನೋಡ್ತಾ ಇದ್ದೇವೆ. ಅಂತ ಬದಲಾವಣೆಗಳನ್ನ ನಾವು ನೀಡಲು, ಕೌಶಲ್ಯವನ್ನು ವೃದ್ಧಿ ಮಾಡಲು, ಕೃಷಿ ಪದವೀಧರರನ್ನ, ಕೃಷಿ ಆಸಕ್ತರನ್ನ, ಉದ್ಯಮಶೀಲತೆಯನ್ನ ಪಡೆದುಕೊಳ್ಳಲು ಇಂದಿನ ಸಮಾಜದಲ್ಲಿ ವಿಶೇಷವಾಗಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಕೆಲವು ಸುಧಾರಣೆಗಳನ್ನ ಸರ್ಕಾರಿ ಮೂಲಕ, ಸರ್ಕಾರಿ ಕಾರ್ಯಕ್ರಮಗಳ ಮೂಲಕ ಹಾಗೂ ಸರ್ಕಾರೇತರ ವ್ಯವಸ್ಥೆಗಳಿಂದ ಇವತ್ತು ನಾವು ತಿಳಿದುಕೊಳ್ಬೇಕಾಗಿದೆ. ಅಂತಹ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ನಾವು ಕೈ ಜೋಡಿಸಿ ಪ್ರೋತ್ಸಾಹ ಮಾಡಬೇಕಾಗಿದೆ. ಕೃಷಿ ಇಂದು ಅನ್ನೋ ಒಂದು ತತ್ವವನ್ನು ವಿಮರ್ಶೆ ಮಾಡಿದಾಗ ಕೃಷಿ ಮುಂದೆ ಯಾವ ರೀತಿ ಇರುತ್ತೆ, ಮುಂದಿನ ಪೀಳಿಗೆಯಲ್ಲಿ ಯಾವ ರೀತಿಯಾದಂಥ ವ್ಯವಸ್ಥೆಯನ್ನ ನಾವು ಸಿದ್ಧಪಡಿಸ್ಕೊಳ್ಬೇಕು. ಕಾರಣ ಬಹುಶಃ 2000 ನಾವೇನು ಭಾರತದ ಅಮೃತ ಕಾಲ ಅಂತ ಏನು ಕರಿತೀವಲ್ಲ, ಭಾರತದ ಅಮೃತ ಕಾಲ 2047ರೊಳಗೆ ನಮ್ಮ ರಾಷ್ಟ್ರದಲ್ಲಿ ಕೃಷಿ ಅವಲಂಬಿತ ಕಾರ್ಮಿಕರಾಗಲಿ ಇರ್ಬೋದು ಅಥವಾ ಅಲ್ಲಿ ಮಾಡ್ತಕ್ಕಂಥ ಇತರೆ ಜನಸಂಖ್ಯೆ ಇರ್ಬೋದು, ಅದು ಬಹಳ ಕಡಿಮೆ ಆಗುತ್ತೆ. ಅಂತಹ ಸನ್ನಿವೇಶದಲ್ಲಿ ತಾಂತ್ರಿಕತೆಯನ್ನ, ತಂತ್ರಜ್ಞಾನವನ್ನ ಬಳಸಿಕೊಂಡು ಕೃಷಿ ಕ್ಷೇತ್ರವನ್ನ ಸುಸ್ಥಿರವಾಗಿ ಇಡ್ತಕ್ಕಂಥ ಸವಾಲು ಇವತ್ತು ನಮ್ಮ ಸಮಾಜ ಎದುರಿಸ್ತಾ ಇದೆ. ಕೃಷಿ ಕ್ಷೇತ್ರದಲ್ಲಿ ಹಲವಾರು ಪ್ರಗತಿಗಳನ್ನ ನಾವು ಮಾಡಿದ್ದೇವೆ ಹಾಗೂ ಮಾಡ್ತಕ್ಕಂಥದ್ದಕ್ಕೆ ವ್ಯವಸ್ಥೆಗಳನ್ನ ನೋಡಿದಾಗ, ಈ ಕೃಷಿ ತತ್ವವನ್ನ ವಿಮರ್ಶೆ ಮಾಡಿದಾಗ ಕೃಷಿ ಮುಂದೆ ಯಾವ ರೀತಿ ಇರುತ್ತೆ, ಮುಂದಿನ ಪೀಳಿಗೆಯಲ್ಲಿ ಯಾವ ರೀತಿಯಾದಂಥ ವ್ಯವಸ್ಥೆಯನ್ನ ನಾವು ಸಿದ್ಧಪಡಿಸ್ಕೊಳ್ಬೇಕು. ಕಾರಣ ಬಹುಶಃ 2000 ನಾವೇನು ಭಾರತದ ಅಮೃತ ಕಾಲ ಅಂತ ಏನು ಕರಿತೀವಲ್ಲ, ಭಾರತದ ಅಮೃತ ಕಾಲ 2047ರೊಳಗೆ ನಮ್ಮ ರಾಷ್ಟ್ರದಲ್ಲಿ ಕೃಷಿ ಅವಲಂಬಿತ ಕಾರ್ಮಿಕರಾಗಲಿ ಇರ್ಬೋದು ಅಥವಾ ಅಲ್ಲಿ ಮಾಡ್ತಕ್ಕಂಥ ಇತರೆ ಜನಸಂಖ್ಯೆ ಇರ್ಬೋದು, ಅದು ಬಹಳ ಕಡಿಮೆ ಆಗುತ್ತೆ. ಅಂತಹ ಸನ್ನಿವೇಶದಲ್ಲಿ ತಾಂತ್ರಿಕತೆಯನ್ನ, ತಂತ್ರಜ್ಞಾನವನ್ನ ಬಳಸಿಕೊಂಡು ಕೃಷಿ ಕ್ಷೇತ್ರವನ್ನ ಸುಸ್ಥಿರವಾಗಿ ಇಡ್ತಕ್ಕಂಥ ಸವಾಲು ಇವತ್ತು ನಮ್ಮ ಸಮಾಜ ಎದುರಿಸ್ತಾ ಇದೆ. ಕೃಷಿ ಕ್ಷೇತ್ರದಲ್ಲಿ ಹಲವಾರು ಪ್ರಗತಿಗಳನ್ನ ನಾವು ಮಾಡಿದ್ದೇವೆ ಹಾಗೂ ಮಾಡ್ತಕ್ಕಂಥದ್ದಕ್ಕೆ ವ್ಯವಸ್ಥೆಗಳನ್ನ ನೋಡಿದಾಗ, ಈ ಕೃಷಿ ಬುದ್ಧಿಮತ್ತೆ ಅಂದರೆ ಕೃಷಿ ಅಗ್ರಿ ಇಂಟೆಲಿಜೆನ್ಸ್ ಅನ್ನೋ ಒಂದು ತತ್ವಕ್ಕೆ ಹೆಚ್ಚು ಮಹತ್ವ ಕೊಡೋದ್ರಿಂದ ಮುಂದಿನ ದಿನಗಳಲ್ಲಿ ಉತ್ತಮ ಸಂಪನ್ಮೂಲಗಳ ನಿರ್ವಹಣೆ, ಕಡಿಮೆ ಬಂಡವಾಳದಿಂದ ಹೆಚ್ಚಿನ ಆದಾಯ, ಅಧಿಕ ಉತ್ಪನ್ನವನ್ನು ಸಂರಕ್ಷಣೆ ಮಾಡ್ತಕ್ಕಂಥದ್ದು, ಅಧಿಕ ಉತ್ಪನ್ನದ ಜೊತೆಗೆ ಮೌಲ್ಯಾಧಾರಿತ ಮಾಡ್ತಕ್ಕಂಥ ವ್ಯವಸ್ಥೆ, ಸುಧಾರಿತ ರೀತಿಯಾದಂಥ ಕೃಷಿ ಉದ್ಯಮಗಳನ್ನು ಆರಂಭ ಮಾಡ್ತಕ್ಕಂಥದ್ದು, ಕೃಷಿ ಉದ್ಯಮಗಳ ಮೂಲಕ ವ್ಯವಹಾರಿಕ ಮತ್ತು ವ್ಯಾಪಾರಿಕ ರೀತಿಯಾದಂಥ ಕ್ರಮಗಳನ್ನು ಕೈಗೊಳ್ಳೋದರ ಮೂಲಕ ಉದ್ಯೋಗಾವಕಾಶಗಳು, ಆದಾಯ ವೃದ್ಧಿ, ಪೌಷ್ಟಿಕ ವೃದ್ಧಿ, ಬಡತನ ನಿರ್ವಹಣೆ ಇತ್ಯಾದಿಯಾದಂಥ ಚಟುವಟಿಕೆಗಳಿಗೆ, ಕ್ಷೇತ್ರಗಳಿಗೆ ಈ ರೀತಿಯಾದಂಥ ಕೃಷಿ ಕ್ಷೇತ್ರದಲ್ಲಿನ ಬದಲಾವಣೆಯನ್ನ ಶೈಕ್ಷಣಿಕ ಕ್ಷೇತ್ರದಲ್ಲಿ ಮುಂದಿನ ಪೀಳಿಗೆಗೆ ಸಿದ್ಧಪಡಿಸ್ತಕ್ಕಂಥ ದಿಕ್ಕಿನಲ್ಲಿ ಇವತ್ತು ಕೃಷಿಕರು, ಬೋಧಕರು, ಪೋಷಕರು, ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಇವತ್ತು ಕೈ ಜೋಡಿಸಿ ಇಂಥ ಒಂದು ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಳ್ಳೋದಿಕ್ಕೆ ಮುಂದೆ ಬರತಕ್ಕಂಥ ಒಂದು ಅರಿವನ್ನ ನಾವೆಲ್ಲರೂ ತಿಳಿದುಕೊಳ್ಬೇಕಾಗಿದೆ. ಈ ದಿಕ್ಕಿನಲ್ಲಿ ಖಾಸಗಿಯೇತರ ಮೂಲಗಳಿಂದ ಉನ್ನತ ಶಿಕ್ಷಣದ ಅನುಮೋದನೆ ಪಡೆದುಕೊಂಡು ಶೈಕ್ಷಣಿಕವಾಗಿ ಎಲ್ಲ ರೀತಿಯಾದಂಥ ಮಾನದಂಡಗಳನ್ನ ಪೂರ್ಣಗೊಂಡು ಇವತ್ತು ಕೃಷಿ ನಿರ್ವಹಣಾ ಮಹಾವಿದ್ಯಾಲಯವನ್ನ ಕರ್ನಾಟಕ ರಾಜ್ಯದಲ್ಲಿ GP Shetty trust ಮೂಲಕ ವ್ಯವಸ್ಥೆಗೊಂಡಿದೆ. ಈ ಒಂದು ಟ್ರಸ್ಟ್ ಮೂಲದ ಮಹಾವಿದ್ಯಾಲಯದಲ್ಲಿ ವಿಶೇಷವಾದಂಥ ಉದ್ಯೋಗ ಶೀಲತೆಯನ್ನು, ಉದ್ಯೋಗ ಪಡೆದುಕೊಳ್ಳುವಂತಹ ಶಿಕ್ಷಣವನ್ನು ನೀಡೋದ್ರಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು, ಅದು ಡಿಪ್ಲೊಮಾ ಆಗಿರ್ಬೋದು, ಸ್ನಾತಕೋತ್ತರ ಡಿಪ್ಲೊಮಾ ಆಗಿರ್ಬೋದು, ಅಥವಾ BSc honours ಕೃಷಿ ಕೌಶಲ್ಯ ಮತ್ತು ಉದ್ಯಮಶೀಲತೆ ಅನ್ನೋ ಕೆಲವು ವಿಶೇಷವಾದಂಥ ಕಾರ್ಯಕ್ರಮಗಳನ್ನ ಇವತ್ತು ರೂಪಣೆ ಮಾಡಿದೆ. ಇಂಥ ಕಾರ್ಯಕ್ರಮಗಳಿಗೆ ಹೆಚ್ಚಿನ ರೀತಿಯಲ್ಲಿ ಭವಿಷ್ಯದ ಸುಧಾರಣೆಗಾಗಿ ಇವತ್ತು ವಿದ್ಯಾರ್ಥಿಗಳು ಇಂತಹ ಒಂದು ಪದವಿಗಳನ್ನ, ಇಂತಹ ಒಂದು ವಿದ್ಯಾರ್ಜನೆಯನ್ನ ಪಡೆದುಕೊಳ್ಳಲು ಮುಂದೆ ಬರಬೇಕು. ಈ ದಿಕ್ಕಿನಲ್ಲಿ ಈಗಾಗಲೇ ಈ GP Shetty ಕೃಷಿ ನಿರ್ವಹಣಾ ಮಹಾವಿದ್ಯಾಲಯದ ಮೂಲಕ ಪ್ರಚಾರ ಹಾಗೂ ವಿಶೇಷವಾದಂಥ ಕಾರ್ಯಕ್ರಮಗಳ ಅನುಕೂಲಗಳು ಹಾಗೂ ಉದ್ದೇಶಗಳು ಹಾಗೂ ಭವಿಷ್ಯದ ಪರಿಣಾಮಗಳ ಬಗ್ಗೆ ಮಾಹಿತಿಯನ್ನು ಒದಗಿಸ್ತಕ್ಕಂಥ ಕ್ರಮವನ್ನು ನಾವು ಕೈಗೊಂಡಿದ್ದೇವೆ. ಈಗ ತಮಗೆ ಬೇಕಾಗ್ತಕ್ಕಂಥ ಮಾಹಿತಿಯನ್ನ ಈ ನನ್ನ ಕೆಲವು ವಿಷಯಗಳ ನಂತರ ತಾವು ಅದನ್ನು ನೋಡಿ ಪಡ್ಕೊಳ್ಬಹುದು. ಕೃಷಿ ಕ್ಷೇತ್ರದ ಶೈಕ್ಷಣಿಕ ಸಾಮರ್ಥ್ಯದ ಸುಧಾರಣೆಯೊಂದಿಗೆ ರಾಜ್ಯದ ಕೃಷಿಕರ ಮತ್ತು ಸಮಗ್ರ ಕೃಷಿಯ ಆಧಾರಿತ ಚಟುವಟಿಕೆಗಳಲ್ಲಿ, ಅಂದರೆ ಕೃಷಿ ಇರಬಹುದು, ತೋಟಗಾರಿಕೆ ಇರಬಹುದು, ರೇಷ್ಮೆ ಚಟುವಟಿಕೆ ಇರಬಹುದು, ಮೀನುಗಾರಿಕೆ ಇರಬಹುದು, ಪಶುಸಂಗೋಪನೆ ಇರಬಹುದು, ಇವೆಲ್ಲ ಚಟುವಟಿಕೆಗಳಿಗೂ ಕೂಡ ಬೇಕಾಗ್ತಕ್ಕಂಥ ವಿಜ್ಞಾನ, ತಂತ್ರಜ್ಞಾನ, ಬಂಡವಾಳ ನಿರ್ವಹಣೆ, ವ್ಯಾಪಾರ ನಿರ್ವಹಣೆ, ರಫ್ತು ಮಾಡ್ತಕ್ಕಂಥದ್ದು, ಶೇಖರಣೆ ಮಾಡ್ತಕ್ಕಂಥದ್ದು, ಈ ರೀತಿಯಾದಂಥ ವಿಷಯಗಳ ಬಗ್ಗೆ ಆಧುನಿಕ ರೀತಿಯಲ್ಲಿ ಸಿದ್ಧಪಡಿಸ್ತಕ್ಕಂಥ ವ್ಯವಸ್ಥೆಯನ್ನ ತಾವು GPS ಕೃಷಿ ನಿರ್ವಹಣಾ ಮಹಾವಿದ್ಯಾಲಯದಲ್ಲಿ ಪಡೆದುಕೊಳ್ಳಬಹುದು. ಈ ಒಂದು ಸದುಪಯೋಗವನ್ನು ತಾವೆಲ್ಲರೂ ಪಡೆದುಕೊಂಡು ಸಮಾಜದ ಸುಧಾರಣೆಗೆ ಸಹಕರಿಸಬೇಕು ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ಕೊತೇನೆ.